ಹಲೋ ಏನಪ್ಪ ಯಾಕೆ ಬತ್ತಿರೋದು ಇಷ್ಟ ಆಯ್ತಲ್ವ ಹಂಗೆ?
ಹಲೋ,
ಹತ್ತು ಬಿಡವ ಹೇಳತ್ತಾಗ ಇತ್ತಾಗೆ ಟ್ರೈನ್ ಹತ್ಬಿಟ್ಟು ಹೊಂಟೋಯ್ತೀವಿ ಅತ್ತಾಗೆ. ಅಲಕಲ್ಲ ಮದೇವ, ಒಂಚೂರು ಆರೆಯ ಜವಾಬ್ದಾರಿ ಇಲ್ವಲ್ಲ ನಿನಗೆ? ಏಟೋತಾಯ್ತಲ್ಲ ಫೋನ್ ಮಾಡಿ ತಡ ತಡ ಕರೆದು ಬರ್ಬೇಕು ಅಂತ ಜ್ಞಾನ ಇಲ್ವಾ?
ಇನ್ನು ಹತ್ತೇ ನಿಮಿಷ ಬರ್ತೀನಿ ಇರು.
ಹತ್ತು ನಿಮಿಷ ಹತ್ತು ನಿಮಿಷ ಹತ್ತು ನಿಮಿಷ ಅನ್ಕೊಂಡು ಒಸಿ ಹೊತ್ತಾಯ್ತಾ? ನೀನು ಸರಿ ಕಂದ್ಬಿಡು.
ಯಾರ್ಯಾರಿದ್ದರು?
ಯಾರ್ಯಾರು? ನಿಮ್ಮ ಜಯಜ್ಜಿ, ನಿಮ್ಮ ರಾಮ್ ತಾತ, ದೊಡ್ಡಜ್ಜಿ ಸಾವಿತ್ರಮ್ಮ, ನಿಮ್ಮ ತಮ್ಮ ತಾತ ಹೋದ ಮಗಳ ಮನೆಗೆ ಹೋಯ್ತೀನಿ ಹಿಂಗೆ ಅಂದ್ಬಿಟ್ಟು ಇಲ್ಲೇ ಬಸ್ ಹತ್ಬಿಟ್ಟೆ.
ಹಾಂ ಸರಿ ಸರಿ ಆಯಿತು. ಹ್ಞೂ ಸರಿ ಬಿಡು, ಆಯಿತು ಬಾ.
ಇರ್ನೇ ಬಾ, ಕೂತ್ಕೊಳಕಾಯ್ಕಿಲ್ಲ, ಹೊಟ್ಟೆ ಹಸಿತಿ ಸುಸ್ತಾಯ್ತಾ ಕುಂತದೆ.
ಯಾಕೆ ಅಲ್ಲಿ ಏನಾದ್ರು ಟ್ರೈನ್ ತಗೊಂತೀನಿ ನೀವೇ?
ತಾರೆ ಅದು ಬೇರೆ ಉಂಕನಪ್ಪ ತಿನ್ಬೇಕು.
ಹ್ಞೂ ಸರಿ ಆಯಿತು ಬಿಡು, ಹೋಗೋದಕ್ಕೆ ಅಡುಗೆ ಮಾಡಕ್ಕೆ ಹೇಳ್ತೀನಿ, ಊಟ ಮಾಡಿರಂತೆ. ಆಯಿತು ಬರ್ತೀನಿ ಬಿಡು, ಒಂದು ಹತ್ತೇ ನಿಮಿಷ ವೇಟ್ ಮಾಡು.
ಸರಿ ಕಣಪ್ಪ ಬಾ. ಅಲ್ಲ ಕಣೆ ಮಗ, ಇದಕ್ಕೆ ಸುಮ್ಕಿರ್ನೆ ಹೊಸಿ ಶಾಂತಿಯ ಕೂತ್ಕಣೆ, ಇದಕ್ಕೆ ನಿಂಗೆ ಏನು ಕುಣಿತಾ ಕುಂತಿದೆಯಲ್ಲ? ಸರಿ ಜಯಕ್ಕನು ರಾಮಣ್ಣು ಎಲ್ಲಿ ಹೋದ್ರ ಕಾಣಲ್ಲ? ಅಲ್ಲಕನ್ ಸಾವಿತ್ರಕ್ಕ ಇವಳು ಏನು ಮಾನ ಮರ್ವದಿ ಬೇಡವಾ? ಥೂ, ಅಲ್ಲ ಏನು ಟ್ರೈನಲ್ಲಿ ಅಕ್ಕ ಏನು ಬಿಡ್ನಿಲ್ಲ ಕಣಕ್ಕ. ಬೋಯ್ ಕಂಡಿದ್ದೆ ಎಲ್ಲಾನು ತಕೊಂಡು ತಿಂದು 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 ಪುಣ್ಯಾತ್ ಕಿತ್ತಿ ಕಾಸಿಂದ ಇಲ್ಲಿ ಗಂಟು ಬರೋ ಗಂಟ್ಲುವೆ ಏತಿ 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 ಎಲ್ಲಾನು ತುಂಬಿಸ್ಬಿಟ್ಲು ಕಣಕ್ಕ. ಮಾತ್ರವ ಒಸಿ ತಿಂದ ಒಸಿ ತಿಂದ ತಿಂತೀವಿ ಅನ್ಕೊಂಡು ವಯಸ್ಸಾದ್ಮೇಲೆ ಹೆಂಗಿರ್ಬೇಕು ಒಂದು ಅಂಗವಾಗಿ ಇರಕ್ ಬರಕಿಲ್ಲ ಅವಕ್ಕೆ, ಹೊಟ್ಟಿರ್ತಿಲ್ಲ. ಒಸಿ ಸತಿ ಬಾತ್ರೂಮ್ಗೆ ಹೋದ್ಲ. ಈಗ ಎಲ್ಲಿ ಹೋದ್ರಕ್ಕ? ಇತ್ಲು ಕಡೆಗೆ ಹೋಗಂಗಾಯ್ತಂತೆ, ಅದಕ್ಕೆ ಗಂಡನ್ ಕರ್ಕ ಹೋಗಿರೋದು. ಏ ಸುಮ್ಮನಿರು ಪಾಪ, ಏನು ತಿಂದ್ರು ಒಂದ್ ಎರಡು ಸೀಬಿಕಾಯಿ ತಕೊಂಡ್ ತಿಂದ್ರು, ಏನೋ ಮದ್ದೂರ್ ತಾವು ಒಂದು ನಾಲ್ಕು ಮದ್ದೂರು ವಡೆ ತಕೊಂಡ್ ತಿಂದ್ರು, ಇನ್ನೇನು ತಿಂದಿದಾರು ನಿನಗೆ ಏನು ಗೊತ್ತು? ಸುಮ್ ಕೂತ್ಕೋ. ನಿನ್ನ ಮನೆಗಿದಲ್ಲ ನೋಡ್ದ ನೀನು ಮನೆಗಿದಾಗ ಓಸಿ ತಕೊಂಡ್ ತಿನ್ನಿಲ್ಲ ಕಣ್ಯಾಕ? ಹಂಗು ತಿಂದಾರ ತಿಂತೀವಿ ಅಂತ ಬರ್ಗೆಟದಂಗೆ. ಥೂ, ಅವ್ವ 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 ಹೊಟ್ಟಿರ್ತಿಲ್ಲ ಅವ್ರಿಗೆ, ತಿನ್ನೋದು ಬಾಯಿ ಇಡ್ತಿಲ್ಲ, ಹೊಟ್ಟು ಇಡ್ತಿಲ್ಲ. ಒಂದ್ಸತಿ ಮಾತ್ರ ಕರ್ಕೊಂಡು ಹೋಗ್ಬಾರ್ದು ಅವ್ರನ್ನ, ಬಿಟ್ಟುಟೆ ಹೋಗ್ಬೇಕು. ಅಯ್ಯೋನೇ ಅವ್ರು ಹಿಡಿಯೋದ ತಿಂತಾರೆ, ನೀನು ತಿನ್ನು ಒಳ್ಳೆ ನೋಡು ಸೈಸಕ್ಕಿಲ್ವಲ್ಲ ನೀನು, ಹಿಂಗಾದ್ರೆ ಹೆಂಗೆ ಮಗ? ಅನ್ಕಂಡ್ ಸುಮ್ಕಿರವ ತಿನ್ಬೇಕಾಗಿತ್ತು, ನೀನು ತಿನ್ನುವೆ ಮತ್ತೆ ನೀನು ಯಾಕೆ ತಿನ್ನಿಲ್ಲ? ಅಯ್ಯೋ ನನಗೆ ಅಲ್ಲಿ ಊಟ ಮಾಡಿದ್ನಲ್ಲ ಅದೇ ಸಾಕಾಯ್ತು ನನಗಿನ್ನೇನು ಹೊಟ್ಟೆನೇ ಸಿನಿಲ್ಲ ನನಗೆ. ಹಂಗೆ ನಮಗೂ ಮತ್ತೆ.
ಆಯ್ ಅಜ್ಜಿ.
ಅಯ್ಯೋ ಅಯ್ಯೋ ನನ್ನ ಅವ್ವ, ನನ್ನ ಮುದ್ದು, ಅಯ್ಯೋ ನನ್ನ ಚಿನ್ನ ಮುದ್ದು ಮಗನೇ ನೀನು, ನನ್ನ ಬಂಗಾರದ ವಜ್ರ ನೀನು, ನನ್ನ ವೈಡೂರ್ಯ ನೀನು, ಓಡು ಬತ್ತು ಓಡು ಬತ್ತು ಓಡು ಬತ್ತು.
ಏ ಅಜ್ಜಿ, ನನ್ನ ಸಣ್ಣ ಮಗುವಾ?
ನನ್ನ ಮಗನೇ ತಿಕ್ಕ ಬಲ್ತ್ಕೊಬಿಟ್ಟದೆ ಅಂದ್ಬಿಟ್ಟು ಈ ನೀನು ಎಷ್ಟು ಉದ್ದಾರ್ತ ನನಗೆ ಹಸ್ ಮಗಿನೇ ಕಲ್ಲ. ಬಾಲ ಇಲ್ಲಿ ಬಾ ಮಗನೇ ಇಲ್ಲಿ, ಇಲ್ಲಿ ಬೌಲಿ ತಡೆ ಮೇಲೆ ಕುಣ್ಸ್ಕೊತೀನಿ ಅಪ್ಪ ಬಾ, ತೊಡೆ ಮುರ್ದಾಕ್ಪ ಕುಂತ್ಕೊಂಡು. ಅಲ್ಲ ನನ್ನ ಮಗನೇ ಚೆನ್ನಾಗಿದ್ದಿಲ್ಲ.
ಹಾಂ ನೋಡಿ ಹಂಗಿದಾನು.
ಅಯ್ಯೋ ನೀನು ಯಾಸಕ್ ದ್ವಾಸೆ ಉಯ್ಯ, ಅದೇನು ಕಟ್ಟಿಂಗು, ಇದೇನು ಬಟ್ಟೆ, ಇದೇನು ಹಿಂಗೆ ಇಕ್ಕಂಡು ಕುಂತಿದೀಯಲ್ಲ ಹಿಂಗೆ? ಅಲಕಲ ಬೈರ ಬುದ್ಧಿ ಬೇಡವಲ್ಲ ನಿನಗೆ?
ಬೈರಾಗಿರ ಅನ್ಬೇಡ ನೀನು, ಬಿಮಲ್ವನು.
ಬೈರಕಲ್ಲ ನಿನ್ನ ಹೆಸರು ಅದೇ ಕಂಗಂದಿಯೇ ನಿನ್ನ ಹೆಸರು ಅದೇ ಕಣ ಪುಟ್ಟ ಹೆಸರು. ಸುಮ್ಮನೆ ನಾನು ಹಂಗುವೆ ಬೈರ ಅಂತ ಕಟ್ಟಿ ಅಂತ ಅಂದೆ, ಯಾರು ಕೇಳಲಿಲ್ಲ ನನ್ನ ಮಾತ. ಅದೇನು ಹೆಸರು ಏನಾಗಿರೋದು ಕಣಪ್ಪ, ದೇವ್ರ ಹೆಸರು ಅಲ್ವಾ? ನಾನು ನಿನ್ನ ಬೈರ ಅಂತಾನೆ ಕರೆಯೋದು, ಆಲ್ಗನೆ ಬಿಮಲು ವಿಮಲು ಅಂತ ನಾನು ಕರೆಯಕ್ಕಿಲ್ಲ ನಾನು.
ಏ ನೀನು ಹಂಗೆ ಅನ್ಬೇಡ ಅಜ್ಜಿ ಪ್ಲೀಸ್, ನಿಂದ ಅಮ್ಮ ನಿನ್ನ ಕಾಲು ಕಟ್ಕೊತೀನಿ.
ಓಹೋ ನನ್ನ ಮಗನೇ ಬೌಲಿ ಬಾಯ್ಲಿ.
ಹ್ಞೂ ನಿನ್ನ ಬೈರಾಗಿರ ಅನ್ಬೇಡ ನಿಂದ ಅಮ್ಮಯ್ಯ ಅಂತೀನಿ.
ಅಯ್ಯೋ ನನ್ನ ಕಂದ, ನನ್ನ ಮುದ್ದು, ನನ್ನ ಬಂಗಾರ. ಹಂಗೆ ನೆಕ್ಕಿಲ್ಲ ಬಿಡು, ಹಂಗೆ ನೆಕ್ಕಿಲ್ಲ ಬಿಡವ. ಲೋ ಮಗ, ಹೆಂಗಿದ್ದಾಳೆ ನಿಮ್ಮಮ್ಮ? ಚೆನ್ನಾಗಿದ್ದಾಳ?
ಹ್ಞೂ ಚೆನ್ನಾಗದೆ ಸಾವಿತ್ರಜ್ಜಿ, ಚೆನ್ನಾಗಿದ್ದೀರಾ?
ಮಗನೇ ನೋಡು ನೋಡು, ಮುಂದಾಗ ಹೋಗಿ ನಿಮ್ಮ ಅಜ್ಜಿ ಮಾತಾಡ್ಸ್ಬಿಟ್ಟು ಕೊನೆಯಲ್ಲಿ ನಮ್ಮನ್ನ ಬೇಕಾ ಬಿಟ್ಟಿ ಮೇಲೆ ಮಾತಾಡ್ಸೋದು ನೋಡು ನೋಡ್ತಾ ಯಾಕ. ಅಯ್ಯೋ ನನ್ನ ಮಗ ನನ್ನ ಬಿಟ್ಟುಟ್ಟಿರ್ತಿತ್ತಕ ಒಂದು ಗಳಗಾರಿಯ. ಅಯ್ಯಪ್ಪ ಹೊಟ್ಟೆ ಒಳಗೆ ಮನೆಗಿಸ್ಕೊಂಡು ಸಾಕಿನಿ ನನ್ನ ಹೋಗಿನ ನನ್ನ ಮಗ. ಅಯ್ಯಪ್ಪ ಗೊತ್ತಾಗೆ. ಅಯ್ಯೋ ನಿಜವಾಗ್ಲೂ ಬೇಕಾ ಮಕ್ಕಳು ಕಣ್ಣು ಮುಂದ್ಗಡೆ ಬರ್ನು ಬೆಳೆದು ಬಿಡ್ತವೆ ಕನಕ, ಗೊತ್ತೇ ಆಗಕ್ಕಿಲ್ಲ. ನಿಜ ನಿಜ. ಆ ಮಾಡ್ಲಾ ಬಿಮಲು, ನಿಮ್ಮ ಅಪ್ಪಂಗೆ ಫೋನ್ ಮಾಡ್ಲಾ, ನಿಮ್ಮ ಚಿಕ್ಕಪ್ಪನಿಗೆ? ತೊಡಗಾಲ ಇನ್ನೂ ಬರ್ನಿಲ್ಲ ನೋಡು.
ಬಾ ಹೋಗದ, ಸ್ಕೂಟ್ರ್ ತೆಗೆಸ್ಕಡೆ ಕಣಜ್ಜಿ.
ಯಾವ ಕೊಟ್ರನಪ್ಪ?
ತೋರಿಸ್ತೀನಿ ಬಾ, ನಿಲ್ಸಿವ್ನಿ.
ಏ- ಏಟು ಏಟ್ ಕೊಟ್ಟ?
ಎರಡು ಎರಡು ಎರಡುವರೆ.
ಎರಡು ವರ್ಷ ಸಾವಿರವಾ?
ಹಾಂ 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 ಅಜ್ಜಿ, ಎರಡು ಸಾವಿರಕ್ಕೆ ಯಾಕೆ ಕೂಟ್ರು ಬಂದವು? ಎರಡುವರೆ ಲಕ್ಷ.
ಅಲ್ಲಕಲ್ಲ, ಆ ಪಾಟಿ ಕೊಟ್ಟು ತಗೊಂಡಲ್ಲ ಕೂಟ್ರೆ ಒಂದು ಮೂರು ಜನ ನಾಲ್ಕು ಜನ ಕುತ್ಕೋಬೋದಾ?
ಇಬ್ರು ಇಬ್ರು ಕೂತ್ಕೋಬೋದು ಅಷ್ಟೇ.
ತಿಕ್ಕವ ಮ್ಯಾಕೆ ಎಡ್ರಸ್ಕೊಂಡು ಓಡ್ಸಕ್ಕಿಲ್ಲ ಕೂಟ್ರ ಅಂತದು ಕನಕ. ಅಯ್ಯೋ, ಅವು ಏನು ಚಂದ ಅಂತ ತಕೊಂಡಿರ್ಲ ಮಗ, ಅವೇನು ಕೂಟ್ರು ಕೂಲುವ? ಅಯ್ಯೋ ಕಾಣಕಂತ ಹೋಗು, ಏನದೇ ಲಕ್ಷಣವಾಗ ಕಂಡದ ಅವಳೆ ಕುದುರೆ ಕುದುರೆ ಓಡಿಸ್ತಾರಲ್ಲ ಹಂಗೆ. ಅಯ್ಯೋ ಏನೋ ಕಾಣಕನು. ಹಾಂ, ತಗಸ್ಕೊಂಡೇನು ಹಂಗುವೆ ಕಳ್ಳನ್ ಮಗನೇ. ಎಷ್ಟು ತೆಗ್ದೆ ನಂಬರ ಪಾಸದ?
ಅಜ್ಜಿ ಒಂದು ಹೊಂಟೋಯ್ತು.
ಅಯ್ಯೋ ಏಟು ಓದಿದ್ರು ಅಷ್ಟೇ, ಹೊಲ ಉಳ ತಪ್ಪದದ, ಹೊಲ ಉತ್ಕೊಂಡಿರುವಾಕು.
ಹಾಂ ಹ್ಞೂ ಹೊಲ ಉಳಕಿಲ್ಲ.
ಓಹೋ, ಕುರಿ ತಕೊಟ್ಟನ್ ಬಿಡು, ನಾಕ ಮೇಸ್ಕೊಂಡಿರುವೆ.
ಅಜ್ಜಿ.
ಮತ್ ನೋಡ್ ಮತ್ತೆ ಆಡದ ಚಂದಾಗ ಓದಿ ಪಾಸ್ ಆಗ್ಬೇಕು ತಾನೆ, ದೇವ್ರನ್ನ ಕೇಳ್ಕೊಂಡೆಕಲ್ಲ ನಮ್ಮಿದ ಪಾಸಲ್ಲಿ ಅನ್ಬಿಟ್ಟು.
ಅದೇನೋ ಚೆನ್ನಾಗಿ ಬರ್ದಿದೆ, ಅದ್ಯಾಕೋ ನಂಬರೇ ಹೊಂಟೋಗ್ಬಿಟ್ಟು.
ಎತ್ತ ಜ್ಞಾನ ಹಾಕೊಂಬಾರ್ದು.
ಅಲ್ಲ, ಏನು ಬಂತ ಓದ್ತವೆ ಅಲ್ಲವ, ಅಡ್ಡ ದಿಡ್ಡಿ ತಿನ್ನೋದು ಹಿಂಗೆ ನಿಂತಿದೆಯಲ್ಲ ಹಿಂಗೆ. ಏಯ್ ನಡಿ ನಡಿ, ನಿನ್ನಾಗೆ ಬುದ್ಧಿ ಕಲಿಬೇಕತೆ.
ಅಯ್ಯೋ ಅಯ್ಯೋ ಏನು ಒಸಿಯ, ನಾನು ತಿಂದಿರೋದು ನೀನೇನು ತಿಂದಿಲ್ಲ, ಮುಸಿ ಮುಸಿ ಕೆಳಗೆ ಹಾಕಿದೀಯೇ. ಬಾ ಬಾ.
ಓ ಮಾದೇವ ಇನ್ನೂ ಬಂದೇ ಇಲ್ವಾ?
ಅಯ್ಯೋ ಇನ್ನೂ ಬಂದಿಲ್ಲ. ಹ್ಮ್, ಮುಗೀತಾ ನಿಮ್ದು? ಆರ್ಗರಿ ಹೋಗಕ್ಕೂ ಆಗಿಕ್ಕಿಲ್ಲ, ಯಾಕ ಕಣೆ ಹೊಟ್ಟೆ ಎಲ್ಲ ಬಿತ್ತ, ಅವತ್ತಿನ ಸರಿಯಾಗಿ ಉಂಡಿಲ್ವಲ್ಲ. ಆ ಉಂಡಿಲ್ಲ ಅಲ್ಲ, ಆ ಪಾಟಿಯ ಸಿಕ್ ಸಿಕ್ಕಿದ್ರಂತ ತಕೊಂಡ್ ತಿಂತಿದ್ರಿ.
ಓ ಏನು ತಿಂದಿಲ್ವಂತೆ ಅವಳು, ಹೊಟ್ಟೆ ತುಂಬ ಊಟ ಉಂಡಿಲ್ವಂತೆ.
ಏನಾರು ತಿನ್ಲಿ, ಹೊಟ್ಟೆಗೆ ಇಟ್ಟುಂಡಂಗ ಅದದ ಅಚ್ಚುಕಟ್ಟಾಗಿ. ಅಯ್ಯೋ ಮೊದಲು ಅವರೆಕಾಳು ಹೆಸರು ಮಾಡಿಸ್ಕೊಂಡು ಹಿಟ್ಟು ಮಾಡಿಸ್ಕೊಂಡು ಉಣ್ಬೇಕು.
ಅಜ್ಜಿ ಹ್ಞೂ, ಚೆನ್ನಾಗಿದ್ಯಾ?
<laughs> ಬಿಮಲ್ವೇ ಚೆನ್ನಾಗಿದೀಯವ?
ಹ್ಞೂ ಅಜ್ಜಿ, ನೀವು ಚೆನ್ನಾಗಿದ್ದೀರಾ? ಅತ್ತ ಚೆನ್ನಾಗಿದ್ದೀರಾ?
ಅಯ್ಯೋ ಏನಪ್ಪ ಚಂದ ನಮ್ಮದು, ನೀವು ಚೆನ್ನಾಗಿರ್ಬೇಕು, ನೀವು ಚೆನ್ನಾಗಿರ್ಬೇಕು ಕಣ್ಮಗ್ನೆ. ಬಿಕ್ತಿಯಮ್ಮ, ನಾವು ಉಣ್ತೀವಿ ಮತ್ತೆ.
ಬಣ್ಣ ಅಣ್ಣ ನಡ್ರಿ ಊರ್ಗ್ ಹೋಗದ ಹೋಗಿವ್ರಂತೆ. ಅಯ್ಯೋ ಬೇಡ ಸುಮ್ಕಿರಿ ಬಿಕ್ತಮ್ಮ, ಬತ್ತೀವಂತೆ. ಆ, ಬತ್ತೀವಿ ಊರ್ಗ್ ಹೋಯ್ತೀವಿ. ಅದು ಯಾಕೆ ದೇವಸ್ಥಾನದಿಂದ ಬಂದು ನಮ್ಮ ಮನೆಗೆ ಹೋಗ್ದಾನೆ ಬಿಟ್ಟು ಅಲ್ಲಿಗೆ ಬಂದ್ರೆ ಚಂದ್ವಾ. ಅಯ್ಯೋ ಬತ್ತೀವಿ ಹೋಯ್ತೀವಿ ನೋಡ್ತೀವಿ ಏನು ಎಂತು ಅಂತ ನಿಗವಣಿಯ. ಬತ್ತೀವಿ ಯಾಕೆ ಇನ್ನೊಂದು ಆರು ಹದಿನೈದು ದಿವಸ ಬಿಟ್ಕೊಬೇಕಾದ್ರೆ ಬತ್ತೀವಿ, ಐಕೊಂಡು ನೋಡ್ಬೇಕು ನಾವು ಕೆಂಪಿ ಗಿಂಪಿ ಎಲ್ಲನವೇ. ಬತ್ತೀವಿ. ಅಯ್ಯೋ ಬಕ್ಕ ಹೋಗ್ವಿ ಏನಾಯ್ತಿತ್ತು? ಏ, ಸರಿ ಬಿಡು ಬಾ, ಏನು ಹಾಕಿಲ್ಲ ಪ್ರಸಾದ ತಕೊಂಡು ಅಲ್ಲಿಗೆ ಹೋಗಿವ್ರಂತೆ. ಆ, ಬತ್ತೀನಿ ಅಕ್ಕ, ಹಪ್ಪರ ದಿವಸ ಆಯ್ತಲ್ಲ ಮನೆ ನೋಡ್ಬೇಡ ಮನೆ ಮಟ್ವ. ಅಯ್ಯೋ ಹೋಗಿ ನೋಡಗಿ ನೋಡಗಿ ನಿಗವಣೆ ನೋಡಗಿ.
ಅಜ್ಜಿ ಬಾ, ಮಾದೇವಪ್ಪ ಬರ್ತದೆ, ಹೋಗಕ್ಕಾಯ್ತದೆ.
ಅಯ್ಯೋ ಬೇಡಕತ್ ಬಿಡಪ್ಪ, ಊರಿಗೆ ಹೋಗ್ಬೇಕು ಕತೆ, ಬರ್ತೀವಿ ಬಿಡು, ಇನ್ನೊಂದು ಆರು ಹದಿನೈದು ದಿವಸ ಬಿಟ್ಕೊಂಡ್ ಬರ್ತೀನಿ ಹಂಗನ್ಬಿಡು. ಹ್ಮ್, ಸರಿ ಆ, ಬಿಕ್ತಮ್ಮ ಆ, ಬರವ ಮತ್ತೆ. ಓಟ್ ಬಂದಿರಾ? ಹ್ಞೂ ಸರಿ ಬಿಕ್ತಮ್ಮ ಆಯ್ತು, ಹೋಗ್ಬಿಟ್ಟು ಬರ್ತೀವಿ. ಇನ್ನೇನಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಕರ್ಸ್ಕಡೆ ಬಿಟ್ರಲ್ಲ ಕೊನ್ಗುವೆ.
ಕರ್ಸ್ಕೊಂಡೆ ಬಿಟ್ರಲ್ರಪ್ಪ ಎಲ್ರೂ. ಅಯ್ಯೋ ಕಮೆಂಟ್ ಮಾಡಿ ನಾನು ಒಪ್ಪರೋ ಇಲ್ವೋ ನಾವು ಬರೋಕ್ಕೆ ಹಂಗೆ ಹಿಂಗೆ ಅಂದಾರೆ ಏನಂದ್ರೆ ಒಬ್ರಾರೆ ಬೇಡ ಅಂತ ಅನ್ನಿಲ್ವಲ್ಲ ನೀವು. ಅದು ಎಷ್ಟು ಪಿರೋತಿ ಮಡಿಕೊಂಡಿದ್ದೀರಿ ನಮ್ಮ ಮೇಲೆ. ನಿಜವಾಗ್ಲೂ ನನಗೆ ಬೇಜಾರಾಗೋಯ್ತು ಕಣ್ರಪ್ಪ. ನಿಮ್ಮನ್ನೆಲ್ಲನೂ ಬಿಟ್ಬಿಟ್ಟು ನಾನು ಯಾಕೆ ಹೋಗಿದೆ, ಎಂಥ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅಂತ ನನಗೆ ಅನಿಸ್ತಾ ಕುಂತದೆ ನಿಜವಾಗ್ಲೂ. ಯಾರು ಒಬ್ರು ಬೇಡ ನೀವು ಬರಬೇಡಿ ಅಂತ ಅನ್ನಿಲ್ವಲ್ಲ ನೀವು. ಅದಕ್ಕೆ ಹತ್ತದಕ್ಕೆ ಕಾಸಿಂದ ಬಸ್ಸ ಬಸ್ ಅಂತೀನಿ, ಟ್ರೈನ್ ಟ್ರೈನ. ಸರಿ ಕಣ್ರಪ್ಪ, ನಮಗಂತೂ ಭಾಳ ಖುಷಿಯಾಗೋಯ್ತು. ನೀವೆಲ್ಲರೂ ಒಪ್ಪಿಗೆ ಕೊಟ್ಟು ಬರ್ಸ್ಕೊಂಡ್ರಲ್ಲ, ನಮ್ಮನ್ನ ಕರ್ಸ್ಕೊಂಡ್ರಲ್ಲ, ಅದಕ್ಕೆ ನಮ್ಗೆ ಭಾಳ ಖುಷಿ. ಸರಿರಪ್ಪ, ನಿಜವಾಗ್ಲೂ ಈ ಪ್ರೀತಿ ವಿಶ್ವಾಸ ಯಾವಾಗಲೂ ಹಿಂಗೆ ಇರಲಿ. ನಮ್ಮನ್ನ ಎಷ್ಟು ಇಷ್ಟಪಡ್ತೀರಿ ಅನ್ನೋದನ್ನ ನಿಜವಾಗ್ಲೂ ತೋರಿಸ್ಬಿಡ್ರಿ ನೀವು. ಎಷ್ಟು ದಿವಸನಾರೇ ಆಗಲಿ ನಮ್ಮ ದೊಡವ ನಿಂಗವ ನಮ್ಮ ಸಾವಿತ್ರಮ್ಮ ಎಲ್ಲರೂ ನಮ್ಗೆ ಮತ್ತೆ ಬೇಕು ಅನ್ಕೊಂಡು ನೀವು ಕರ್ಸ್ಕೊಂಡ್ರಲ್ಲ, ಅದು ನಮಗೆ ಭಾಳ ಮನ್ಸಿಗೆ ಖುಷಿಯಾಗೋಯ್ತು ಕಣ್ರಪ್ಪ. ಅಯ್ಯೋ ಎಲ್ಲರೂ ನನ್ನ ಒಸಿ ಮಿಸ್ ಮಾಡ್ಕೊತಿದ್ರ. ಅಯ್ಯೋ ನಿಂಗಮ್ಮ ನಿಂಗಮ್ಮ ಅನ್ಕೊಂಡು ನನಗೂ ಅಯ್ಯೋ ಏನು ಆಡೋದು ಎಂಥ ಕೆಲಸ ಆಗೋಯ್ತು ಅನ್ಕೊಂಡು ಭಾಳ ಚಿಂತೆ ಮಾಡ್ತಿದ್ದೆ. ಈಗ ಸರಿ ಆಯ್ತು ಅಲ್ವರ, ನನಗೂ ಭಾಳ ಖುಷಿ ಆಯಿತು ಮತ್ತೆ ನಿಮ್ಮನ್ನ ನೋಡೋ ಒಂದು ಭಾಗ್ಯ ಸಿಕ್ತು ಅಂತ. ಅಯ್ಯೋ ನನಗೂ ಅಷ್ಟೇ ಕಣ್ರಪ್ಪ, ನನಗೂ ಅಷ್ಟೇ. ಜಾನ ಜಯಕ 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 ಅಂತವ ಒಸಿ ಆಸೆ ಮಾಡ್ತಿದ್ರ. ಅಯ್ಯೋ ಅಯ್ಯೋ ಇವಳನ್ನ ಒಸಿನೇ ಅನ್ಕೋತಿದ್ದಿಲ್ಲ. ಯಾರು ಒಬ್ರು ಜಯಕ ಬೇಕು ಅಂದಿದ್ರ ಏನೋ ಓಲಿ ಎತ್ತಾಗೆ ಅನ್ಕೊಂಡು ನಮ್ಮ ಜೊತೆಗೆ ಅವ್ರನ್ನೂ ಕರ್ಕೊಂಬಂದ್ರೆ ನೋಡಿ ಹೆಂಗೆ ಆಡ್ತಾ ಇದ್ದಾಳು ಅಂತ.
ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಓಹೋ, ನಮ್ಮ ರಾಮ್ ತಾತ ಕುಂಟ್ಕೊಂಡು ಕುಂಟ್ಕೊಂಡು ಬಂದೇ ಬಿಟ್ಟ ಅನ್ಕೊಂಡು ನೋಡ್ತಾ ಇದ್ದೀರಾ? ಏನು ಮಾಡಿರಿ? ನಿಮ್ಮ ಮನ ರಂಜಿಸ್ಬೇಕು ನಾವು, ಅದೇ ನಮ್ಮ ಇದಲ್ವಾ? ಏನೋ ಬಂದ್ಬಿಟ್ಟ ಬಂದ್ಬಿಟ್ಟ ಭಾಳ ಸಂತೋಷ ಆಯಿತು. ಇನ್ನು ಹೋಗಿಲ್ಲ ಬಿಡಿ, ನಿಮ್ಮ ಬಿಟ್ಬಿಟ್ಟು ನಾವು ಇರ್ತೀವಿ ಇಲ್ಲೇ. ಸರಿರಪ್ಪ.
ಅಯ್ಯೋ ಸಾವಿತ್ರಕ್ಕ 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 ಅನ್ಕೊಂಡು ಒಸಿ ಆಸೆ ಮಾಡ್ತಿದ್ರ ನಿಜವಾಗ್ಲೂ. ನಿಮ್ಮ ಪ್ರೀತಿಗೆ ನಾವು ಯಾವಾಗಲೂ ಋಣಿಯಾಗಿರ್ತೀವಿ. ಸರಿ ಕಣಪ್ಪ, ಹೋಯ್ತೀವಿ. ಇನ್ನು ಮನೆಗೆ ಹೋಗ್ಬೇಕು, ಮದೇವ್ ಬರ್ತಾಯಿದಾನಂತೆ. ಹತ್ತು ನಿಮಿಷ ಹತ್ತು ನಿಮಿಷ ಅಂತ ಹೇಳಿ ಹೇಳಿ ಅರ್ಧ ಗಂಟೆ ಕಾಯ್ ಕಾಯ್ಸಾನ ನನ್ನ ಮಗ. ಮಾಡ್ತೀನಿ ತಿಗ ಬಲ್ತ್ಕೊಂಡದಲ್ಲ ಅತ್ಕಂಗೆ ಆಡ್ತಾನೀಗ, ಕಳಿಸ್ತೀನಿ ಬುದ್ಧಿಯ. ಸರಿ ಕಣಪ್ಪ, ಬರೋರ ಮತ್ತೆ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ಹಂಗೆ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಕಣಪ್ಪ. ದೇವರು ಒಳ್ಳೇದು ಮಾಡಲಿ, ನೂರು ಕಾಲ ಸುಖವಾಗಿ ಎಲ್ಲರೂ ನಗ್ನಗಿತ್ತ ಇಟ್ಟಿರಲಿ. ಬರೋರ ಮತ್ತೆ ನಮಸ್ಕಾರ.